ಜಾರ್ಖಂಡ್ನಲ್ಲಿ ಕ್ಷಣಕ್ಕೊಂದು ರಾಜಕೀಯ ಪ್ರಹಸನ ನಡೀತಾ ಇದೆ. ಹೇಮಂತ್ ಸೊರೇನ್ ಬಂಧನದ ಬೆನ್ನಲ್ಲೇ 13 ಶಾಸಕರು ನಾಪತ್ತೆಯಾಗಿದ್ದಾರೆ. ಬಿಹಾರದಲ್ಲಿ ರಾಜಕೀಯ ಪ್ರಹಸನ ನೋಡ್ತಾ ಇದ್ವಿ, ಆದ್ರೆ ಇದೀಗ ಜಾರ್ಖಂಡ್ನಲ್ಲೂ ಕೂಡ ಅನೇಕ ರಾಜಕೀಯ ಪಲ್ಲಟಗಳು ನಡೀತಾ ಇದ್ದಾವೆ. 13 ಶಾಸಕರು ಯಾರ ಸಂಪರ್ಕ ಕೂಡ ಸಿಗ್ತಾ ಇಲ್ಲ. ಇಂಡಿಯಾ ಮೈತ್ರಿಕೂಟದ 13 ಶಾಸಕರು, ಉಳಿದ 35 ಶಾಸಕರು ರಾಂಚಿಯಿಂದ ಹೈದರಾಬಾದ್ಗೆ ಶಿಫ್ಟ್ ಆಗಿದ್ದಾರೆ. ಬಿಜೆಪಿ ಹೈಜಾಕ್ ಮಾಡುತ್ತೆ ಅನ್ನೋ ಭೀತಿಯಿಂದ ತೆಲಂಗಾಣಕ್ಕೆ ಶಿಫ್ಟ್. ತೆಲಂಗಾಣದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದೆ. ಹೀಗಾಗಿ ಇಂಡಿಯಾ ಮೈತ್ರಿಕೂಟದ ಶಾಸಕರನ್ನ ಸೇಫ್ ಆಗಿ ನೋಡ್ಕೊಳ್ಳುತ್ತೆ. ಬಿಜೆಪಿಯ ಗಾಳಕ್ಕೆ ಸಿಲುಕದಂತೆ, ಬಿಜೆಪಿಯ ಆಪರೇಷನ್ಗೆ ಒಳಗೊಳ್ಳದಂತೆ ಸೇಫ್ ಆಗಿ ನೋಡಿಕೊಳ್ಳುವ ದೃಷ್ಟಿಯಿಂದ ಇದೀಗ ತೆಲಂಗಾಣದ ಹೈದರಾಬಾದ್ನಲ್ಲಿ 35 ಶಾಸಕರನ್ನ ವಹಿಸಲಾಗಿದೆ ಅಥವಾ ಅಲ್ಲಿ ಇಡಲಾಗಿದೆ. ಈ ಬೆಳವಣಿಗೆ ಮಧ್ಯೆ ಬಿಜೆಪಿ ಶಾಸಕಾಂಗ ಪಕ್ಷದ ಸಭೆ, ಆ ಸಭೆಯಲ್ಲಿ ಕರ್ನಾಟಕದ BL Santosh ಕೂಡ ಭಾಗವಹಿಸಿದ್ದಾರೆ. ಮತ್ತಷ್ಟು ಮಾಹಿತಿ ಅಪ್ಡೇಟ್ಸ್ಗಳನ್ನ ನೀಡ್ತಾರೆ ನಮ್ಮ ಕಲೀಗ ಪ್ರಭು. ಗಮನಿಸ್ತಾ ಇದ್ದೀವಿ, ಜಾರ್ಖಂಡ್ ಮುಕ್ತಿ ಮೋರ್ಚಾದ ಏನೆಲ್ಲ ಪಲ್ಲಟಗಳ ಮಧ್ಯೆ ಅಧಿಕಾರವನ್ನ ಕಳೆದುಕೊಳ್ಳಬೇಕಾಯಿತು. ಇದೀಗ ಕೋರ್ಟ್ಗೂ ಕೂಡ ಅವರನ್ನ ಹಾಜರುಪಡಿಸಲಾಗಿದೆ. JMMಗೆ ಸವಾಲು ಅಂತ ಹೇಳಿದ್ರೆ ಇದೀಗ ಅವರ ಪಕ್ಷದ ಶಾಸಕರನ್ನ ಹಿಡಿದಿಟ್ಕೊಳ್ಳೋದು, ಸೇಫ್ ಆಗಿ ನೋಡ್ಕೊಳ್ಳೋದು ಅಂತ ಹೇಳಿ ಈ ನಿಟ್ಟಿನಲ್ಲಿ JMM ಯಾವ ರೀತಿಯ ತಂತ್ರಗಾರಿಕೆಯನ್ನ ಮಾಡ್ತಾ ಇದೆ. ಇತ್ತ ಬಿಜೆಪಿ ಆಪರೇಷನ್ನ ಕಮರದಲ್ಲಿ ಸಿದ್ಧಹಸ್ತರಾಗಿರುವಂತ ಬಿಜೆಪಿ ಯಾವ ರೀತಿ ಹವಣಿಕೆಯ ಲೆಕ್ಕಾಚಾರಗಳು ನಡೀತಾ ಇದೆ. Go ahead Prabhu.
ನಿಜಕ್ಕೂ ದಶರಥ, ಈಗ ಬಿಹಾರದ ನಂತರ ಇಡೀ ದೇಶದ ಗಮನ ಸೆಳೀತಾ ಇರುವಂತಹ ರಾಜ್ಯ ಅಂತಂದ್ರೆ ಅದು ಜಾರ್ಖಂಡ. ಅಲ್ಲಿನ ಸಿಎಂ ಹೇಮಂತ್ ಸೊರೇನ್ ಅವರು ನಿನ್ನೆ ರಾಜೀನಾಮೆಯನ್ನು ಕೊಟ್ಟಾಯಿತು. ಸುದೀರ್ಘವಾಗಿ 5 ಗಂಟೆಗಳ ಕಾಲ ಇಡೀ ಅಧಿಕಾರಿಗಳು ವಿಚಾರಣೆಯನ್ನು ನಡೆಸಿದ್ರು. ಅದಾದ ಮೇಲೆ ಅವರದೇ ಪಕ್ಷದ ಒಬ್ಬ ಹಿರಿಯ ನಾಯಕ ಚಂಪೈ ಸೋರೆನ್ ಅವರಿಗೆ ಪಟ್ಟವನ್ನು ಕಟ್ಟಲಾಗ್ತಿದೆ. ಅವರಿಗೆ ಮುಖ್ಯಮಂತ್ರಿ ಸ್ಥಾನವನ್ನ ಈಗ ಹಸ್ತಾಂತರವನ್ನ ಮಾಡಲಾಗಿದೆ. ಬಟ್ ಈಗ ಅಲ್ಲಿ ಸರ್ಕಾರವನ್ನ ಉಳಿಸಿಕೊಳ್ಳುವಂತಹ ಒಂದು ಸವಾಲು ಈಗ ಚಂಪೈ ಸೋರೆನ್ ನೂತನವಾಗಿ ಮುಖ್ಯಮಂತ್ರಿ ಆಗ್ತಾ ಇದಾರಲ್ಲ ಅವರಿಗೆ ಎದುರಾಗಿದೆ. ಯಾಕಂತ ಹೇಳಿದ್ರೆ ಒಂದು ಕಡೆ PMLA ಕೋರ್ಟ್ಗೆ ಹಾಜರಾಗಿದ್ದಾರೆ ಮಾಜಿ ಮುಖ್ಯಮಂತ್ರಿ ಹೇಮಂತ್ ಸೊರೇನ್ ಅವರು. ಅಲ್ಲೂ ಕೂಡ ಈಗ ವಿಚಾರಣೆ ನಡೀತಾ ಇದೆ. ಸುಪ್ರೀಂ ಕೋರ್ಟ್ ಮೊರೆ ಕೂಡ ಹೋಗಿದ್ದಾರೆ ಅವರು. ನಾಳೆ ಅಂದ್ರೆ ಶುಕ್ರವಾರ ವಿಚಾರಣೆಯನ್ನ ಕೈಗೆತ್ತಿಕೊಳ್ತೀವಿ ಅಂತ ಹೇಳಿದ್ದಾರೆ. ಮತ್ತು ಹೈಕೋರ್ಟ್ನಲ್ಲಿ ಸಲ್ಲಿಸಲಾದಂತಹ ಅರ್ಜಿಯನ್ನ ವಾಪಸ್ ತೆಗೆದುಕೊಳ್ಬೇಕು ಅಂತ ಹಿರಿಯ ಕಾನೂನು ತಜ್ಞ ವಕೀಲರಾಗಿರುವಂತಹ ಕಪಿಲ್ ಸಿಬಲ್ ಕೂಡ ಸೊರೇನ್ ಅವರಿಗೆ ಸಲಹೆಗಳನ್ನು ಕೊಟ್ಟಿದ್ದಾರೆ. ಬಟ್ ಈಗ ಯಾವ ರೀತಿಯಾಗಿ ಆಪರೇಷನ್ ಹಸ್ತದ ಒಂದು ಪ್ರಯತ್ನಗಳು ಅಥವಾ ಅಲ್ಲಿ ರೆಸಾರ್ಟ್ ರಾಜಕಾರಣ ಸಂಚಲನವನ್ನ ಮೂಡಿಸ್ತಾ ಇದೆ ಅಂತ ಹೇಳಿದ್ರೆ, ಓವರ್ ಆಲ್ ನಾವು ಸಂಖ್ಯಾಬಲವನ್ನು ನೋಡೋದಾದ್ರೆ ಜಾರ್ಖಂಡ್ನಲ್ಲಿ MLAಗಳ ಸಂಖ್ಯೆ 81 ಇದೆ, 41 ಅಲ್ಲಿ ಮ್ಯಾಜಿಕ್ ನಂಬರ್. ಸರ್ಕಾರ ರಚನೆ ಮಾಡಲಿಕ್ಕೆ 41 ಶಾಸಕರ ಅವಶ್ಯಕತೆ ಇದೆ. ಆದ್ರೆ ಈಗ ಓವರ್ ಆಲ್ ನೋಡೋದಾದ್ರೆ ಅಲ್ಲಿ ಮೈತ್ರಿ ಆಗಿದ್ದು JMM ಅಂದ್ರೆ ಜಾರ್ಖಂಡ್ ಮುಕ್ತಿ ಮೋರ್ಚಾ, ಅದರ ಜೊತೆಗೆ ಕಾಂಗ್ರೆಸ್, ಅದರ ಜೊತೆಗೆ JDU ಒಬ್ಬ MLA, ಅಂದ್ರೆ ಒಟ್ಟು 30 JMM ಪಕ್ಷದ MLAಗಳಿದ್ರೆ ಅದರ ಜೊತೆಗೆ 10 ಜನ ಅಂದ್ರೆ 16 ಜನ ಕಾಂಗ್ರೆಸ್ MLAಗಳಿದ್ದಾರೆ, ಒಬ್ರು JDU, ಎಲ್ಲ ಸೇರಿದ್ರೆ 47 ಆಯಿತು. 47 ಜನ ಶಾಸಕರೊಂದಿಗೆ ಸರ್ಕಾರವನ್ನು ರಚನೆ ಮಾಡಿದ್ರು. ಈಗ ಬಿಜೆಪಿದು ಅಲ್ಲಿ ಒಂದು ಶಾಸಕರ ಸಂಖ್ಯೆ ನಾವು ಗಮನಿಸೋದಾದ್ರೆ 25 ಬಿಜೆಪಿ MLAಗಳಿದ್ದಾರೆ. ಅದರ್ಸ್ ಅಂದ್ರೆ NCP ಮತ್ತು ಸಣ್ಣ ಸಣ್ಣ ಪಕ್ಷಗಳು ಸೇರ್ಕೊಂಡು ಅಲ್ಲಿ ಒಟ್ಟು 10 ಜನ ಇದ್ದಾರೆ. 20 ಪ್ಲಸ್ ಅಲ್ಲಿ 25 ಪ್ಲಸ್ 5 35 ಆಯಿತು. 35 ಅಂತ ಹೇಳಿದ್ರೆ ಅವರಿಗೆ ಅಷ್ಟು ಬೆಂಬಲ ಇಲ್ಲ, ಒಂದು 6 ಜನ ಬೆಂಬಲವನ್ನು ಕೊಡೋದಕ್ಕೆ ಪಕ್ಷೇತರರು ರೆಡಿಯಾಗಿದ್ದಾರೆ. ಹಾಗಾಗಿ ಅಲ್ಲಿ 25 ಪ್ಲಸ್ 1 6 ಅಂತ ಹಿಡ್ಕೊಂಡ್ರೆ 31 ಜನ ಈಗ ಬಿಜೆಪಿಯೊಂದಿಗೆ ಶಾಸಕರು ಇದ್ದಾರೆ. ಅವರು ಕೂಡ ಈಗ ಶಾಸಕಾಂಗ ಸಭೆಯನ್ನು ಕರೆದಿದ್ದಾರೆ ಸಂಜೆ ಹೊತ್ತಿಗೆ. ಅದರ ನೇತೃತ್ವವನ್ನ ಕರ್ನಾಟಕ ಮೂಲದ BL Santosh ಅವರು ವಹಿಸಿಕೊಂಡಿದ್ದಾರೆ. ಆಪರೇಷನ್ ಕಮಲದ ಪ್ರಯತ್ನಗಳು ಖಂಡಿತವಾಗ್ಲೂ ಇಲ್ಲಿ ನಡೀತಾ ಇದೆ. ಯಾಕಂತ ಹೇಳಿದ್ರೆ 13 ಜನ ಶಾಸಕರು, 47ರಲ್ಲಿ 13 ಜನ ಶಾಸಕರು ನಿಗೂಢವಾಗಿ ನಾಪತ್ತೆಯಾಗಿದ್ದಾರೆ. ಯಾರ ಸಂಪರ್ಕಕ್ಕೆ ಸಿಗ್ತಾ ಇಲ್ಲ, ಎಲ್ಲಿದ್ದಾರೆ ಅನ್ನೋದು ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಅವರ ಫೋನ್ ಕೂಡ ಸ್ವಿಚ್ ಆಫ್ ಆಗಿದೆ, ಫ್ಯಾಮಿಲಿಯವರು ಕೂಡ ಕೇಳಿದ್ರು ಮಾಹಿತಿ ಸಿಗ್ತಾ ಇಲ್ಲ. ಇನ್ನುಳಿದಂತೆ 35 ಜನ ಶಾಸಕರನ್ನ ಅವರು ಕೂಡ ಎಲ್ಲಿ ಪಕ್ಷವನ್ನ ಬಿಟ್ಟು ಹೋಗ್ಬೋದು ಅಥವಾ ಆಪರೇಷನ್ ಕಮಲಕ್ಕೆ ಒಳಗಾಗ್ಬೋದು ಅನ್ನುವಂಥ ಭೀತಿಯಿಂದಾಗಿ ಹೈದರಾಬಾದ್ನ ರೆಸಾರ್ಟ್ಗೆ ಶಿಫ್ಟ್ ಮಾಡಿದ್ದಾರೆ. ರೇವಂತ್ ರೆಡ್ಡಿ ಅವರು ಇದರ ಕಂಪ್ಲೀಟ್ ಆದಂತಹ ಜವಾಬ್ದಾರಿನ ವಹಿಸಿಕೊಂಡು ತಮ್ಮ ಶಾಸಕರನ್ನ ಅಂದ್ರೆ ಜಾರ್ಖಂಡ್ನ ಶಾಸಕರನ್ನ ಹಿಡಿದಿಟ್ಕೊಳ್ಳುವಂತಹ ಪ್ರಯತ್ನವನ್ನು ಮಾಡಿದ್ದಾರೆ ಸರ್ಕಾರ.
ಎಸ್, ಹಾಗೆ ಸಂಪರ್ಕದಲ್ಲಿ.